ಎಲ್ಲರಿಗೂ ನನ್ನ ನಮಸ್ಕಾರಗಳು ಬಂಧುಗಳೇ. ಶ್ರೀ ಪರಮಪೂಜ್ಯ ಪುಟ್ಟರಾಜ ಗವಾಯಿಗಳ ಒಂದು ಭಕ್ತಿಗೀತೆ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಗಂಧರ್ವ ಗುರು ಪುಟ್ಟರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ರೇವಯ್ಯ ಸಿದ್ದಮ್ಮರ ಗರ್ಭದ ಈ ಕಂದ, ರೇವಯ್ಯ ಸಿದ್ದಮ್ಮರ ಗರ್ಭದ ಈ ಕಂದ. ಗಾನ ಸುದೆಯ ನಾಡಿಗೆ ನೀಡಲು ತಾ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಅಂದನಾಗಿ ಬಂದು ಜಗಕ್ಕೆ ಆನಂದ ತಂದ, ಚೈತ್ರದ ಚಲವತ್ತು ಗಾನವನಕ್ಕೆ ಬಂದ. ಅಂದನಾಗಿ ಬಂದು ಜಗಕ್ಕೆ ಆನಂದ ತಂದ, ಚೈತ್ರದ ಚಲವತ್ತು ಗಾನವನಕ್ಕೆ ಬಂದ. ಅಜ್ಞಾನ ಕತ್ತಲೆಗೆ ರವಿಯ ಬೆಳಕು ತಂದ, ಅಜ್ಞಾನ ಕತ್ತಲೆಗೆ ರವಿಯ ಬೆಳಕು ತಂದ. ಸಾಹಿತ್ಯದ ಸವಿಯುಣಿಸಲು ಕವಿಯಾಗಿ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಅಜ್ಞಾನದ ಕತ್ತಲೆಯ ಜ್ಞಾನ ಕಣ್ಣು ತಂದ, ಅಂದರ ಸಾಮ್ರಾಜ್ಯ ಕಟ್ಟಲೆಂದು ಬಂದ. ಅಜ್ಞಾನದ ಕತ್ತಲೆಯ ಜ್ಞಾನ ಕಣ್ಣ ತಂದ, ಅಂದರ ಸಾಮ್ರಾಜ್ಯ ಕಟ್ಟಲೆಂದು ಬಂದ. ಸಂಸಾರ ಸಾಗರ ದಾಟಿಸಲು ಬಂದ, ಸಂಸಾರ ಸಾಗರ ದಾಟಿಸಲು ಬಂದ, ಪುಟ್ಟರಾಜ ಕವಿಯಾಗಿ ನಮ್ಮೂರಿಗೆ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಗಂಧರ್ವ ಗುರು ಪುಟ್ಟರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಬಂದ ಗುರುವರ, ಪುಟ್ಟರಾಜ ಪ್ರಭುವರ. ಈ ಹಾಡು ತಮ್ಮೆಲ್ಲರಿಗೂ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.